ಸ್ನೇಹಿತರೆ, ಪ್ರತಿ ವರ್ಷ ನಾನು ಸಿಂಧೂರವನ್ನು ದಾನವಾಗಿ ಕೊಡಲಿಕ್ಕೆ, ದುರ್ಗಾದೇವಿ ದೇವಸ್ಥಾನಕ್ಕೆ ದಾನವಾಗಿ ಕೊಡಲಿಕ್ಕೆ ಹೇಳ್ತಿದ್ದೆ. ಈಗ ಮತ್ತೆ ಆ ಯೋಗಗಳು ನಮಗೆ ಕೂಡಿ ಬರಲಿಗತ್ತದ. ನಾಳೆ ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ನಮಗೆ ಅಷ್ಟಮಿ ತಿಥಿ ಪ್ರಾಪ್ತಿಯಾಗ್ಲಿಗತ್ತದ. ಅದರ ಜೊತೆಗೆ ಸೌಭಾಗ್ಯ ಯೋಗ ಪ್ರಾಪ್ತಿಯಾಗ್ಲಿಗತ್ತದ. ಇಂತಹ ಯೋಗಗಳು ನಮಗೆ ಬಹಳಷ್ಟು ವಿರಳ. ಈ ವರ್ಷ ಮತ್ತೆ ಆ ರೀತಿಯಾಗಿ ಕೂಡಿ ಬಂದದ. ಪ್ರತಿ ವರ್ಷದಂತೆ ನಾಳೆ ಸಾಯಂಕಾಲ ಸಮಯದಲ್ಲಿ ಈಗಾಗಲೇ ಒಂದು ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ ಅಂತ ಹೇಳಿದ್ದೆ. ಪೂಜಾ ವಿಧಾನ, ನಾಳೆಯ ಪೂಜಾ ವಿಧಾನ ಒಂದು ವಿಡಿಯೋದಲ್ಲಿ ಈ ಸಮಯ ಸಾಯಂಕಾಲ ಸಮಯ ಅಂಥೇಳಿ ಒಂದು ವಿಶೇಷವಾಗಿರುವಂಥ ದುರ್ಗಾ ಮಂಡಲ ರಂಗೋಲಿಯನ್ನು ಹೇಳ್ಕೊಡ್ತೀನಿ. ಆ ದುರ್ಗಾ ಮಂಡಲ ರಂಗೋಲಿಯಲ್ಲಿ ಸಾಯಂಕಾಲ ಸಮಯದಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟು ದುರ್ಗಾ ನಮಸ್ಕಾರವನ್ನು ಮಾಡಿರಿ. ಒಂದು ವಿಶೇಷವಾಗಿರುವಂಥ ಶ್ಲೋಕ ಅದ. ನೀವು ಮಾಡಿರುವಂಥ ಏನು ಪೂಜಾ ಏನು ಮಾಡ್ತಿರಲ್ಲ, ದುರ್ಗಾ ಮಂಡಲ ಹಾಕಿ ಅಲ್ಲಿ ದೀಪವನ್ನು ಹಚ್ಚಿಟ್ಟು ದುರ್ಗಾ ನಮಸ್ಕಾರವನ್ನು ಹಾಕಿ ಅಲ್ಲಿ ಸಿಂಧೂರವನ್ನಿಟ್ಟು ಒಂದು ವಿಶೇಷವಾದ ಶ್ಲೋಕ ಅದ. ಅದನ್ನು ಹನ್ನೊಂದು ಬಾರಿ ಶ್ಲೋಕವನ್ನು ಹೇಳ್ರಿ. ಮಾರನೆಯ ದಿನ ಮುಂಜಾನೆ ಅದನ್ನು, ಅಂದರೆ ದುರ್ಗಾ ಅಷ್ಟಮಿ ಮಾರನೇ ದಿವಸ, ಅಂದರೆ ನಾಳೆ ಅಷ್ಟಮಿ ತಿಥಿ ನಮಗೆ ಸೂರ್ಯೋದಯಕ್ಕಿಲ್ಲ, ಮಾರನೇ ದಿವಸ ಮಂಗಳವಾರ ದಿವಸ ಅದನ್ನು ಸಿಂಧೂರವನ್ನು ತೆಗೆದುಕೊಂಡು ಹೋಗಿ ದುರ್ಗಾ ದೇವಸ್ಥಾನಕ್ಕೆ ಕೊಡಬೇಕು. ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈಗ ಒಂದು ವಿಶೇಷ ಮಂಡಲ ಹೇಳ್ತೀನಿ. ನಾಳೆ ಸಾಯಂಕಾಲ ಸಮಯದಲ್ಲಿ ಉಪವಾಸ ಇರಬೇಕಂತೇನೂ ಇಲ್ಲ. ಸಾಯಂಕಾಲ ಸಮಯದಲ್ಲಿ ಒಂದು ದುರ್ಗಾ ಮಂಡಲ ರಂಗಲ್ಲಿಯನ್ನು ಹಾಕಿ ಮಧ್ಯದಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟು ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ತೀನಿ. ಜೊತೆಗೆ ಸಿಂಧೂರ ಶ್ಲೋಕವನ್ನು ಕೂಡ ಹೇಳ್ತೀನಿ. ಅದನ್ನು ಹನ್ನೊಂದು ಬಾರಿ ಸಿಂಧೂರ ಶ್ಲೋಕವನ್ನು ಹನ್ನೊಂದು ಬಾರಿ, ಇನ್ನೂ ಒಂದು ಶ್ಲೋಕ ಅದ ನಾಳೆ ಸಾಯಂಕಾಲ, ನಂತರ ಹನ್ನೊಂದು ನಮಸ್ಕಾರ. ಯಾಕಂದರೆ ನಾಡ್ದ ನಮಗೆ ಮಂಗಳವಾರ ದಿವಸ ಅಷ್ಟಮಿ ತಿಥಿ ಪ್ರಾಪ್ತಿ ಆದರೂ ಕೂಡ ಸಾಯಂಕಾಲ ಸಮಯದಲ್ಲಿ ಅಷ್ಟಮಿ ಇಲ್ಲ. ಅದಕ್ಕಾಗಿ ನಾಳೆನೇ ನಮ್ಗೆ ದುರ್ಗಾ ನಮಸ್ಕಾರ, ದುರ್ಗಾ ಪೂಜೆಯನ್ನು ನಾಳೆ ಸಾಯಂಕಾಲ ಸಮಯದಲ್ಲಿ ಮಾಡೋರು ನಾಳೆನೇ ಮಾಡಬೇಕಾಗ್ತದೆ. ನಾಳೆ ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ನಮಗೆ ಈ ಅಷ್ಟಮಿ ತಿಥಿ ಪ್ರಾಪ್ತಿಯಾಗ್ಲಿರ್ತದೆ ಸೌಭಾಗ್ಯ ಯೋಗದಲ್ಲಿ. ಅದಕ್ಕಾಗಿ ನಾಳೆ ದಿವಸ ಪ್ರತಿಯೊಬ್ಬರು ಇಷ್ಟಾರ್ಥ ಸಿದ್ಧಿಗಾಗಿ ಸಿಂಧೂರವನ್ನು ದಾನವಾಗಿ ಕೊಡ್ರಿ. ಪತಿ ಪತ್ನಿಯರ ಬಾಂಧವ್ಯ ಚಂದ ಇರ್ತದೆ, ಮನೆಯಲ್ಲಿ ಎಲ್ಲವೂ ಸುಖ ಸೌಖ್ಯಗಳು ದೊರಕ್ತದ. ಪ್ರತಿ ವರ್ಷ ಹೇಳ್ತಾ ಬಂದೇನಿ, ಬಹಳಷ್ಟು ಜನರು ನಂಗೆ ಕೇಳಿರಿ, ಅದನ್ನು ಯಾವಾಗ ಬೇಕಂದ ಕೊಡ್ಲಿಕ್ಕೆ ಬರೋದಿಲ್ಲ. ಇಂತಹ ಯೋಗಗಳು ಇಂಥ ಸಮಯದಲ್ಲಿ ಕೂಡಿ ಬಂದಾಗ ಮಾತ್ರ ಅದಕ್ಕೊಂದು ಮಹತ್ವ ಇರ್ತದೆ. ನಾಳೆ ದಿವಸ ಆ ಮಹತ್ವ ಮತ್ತೆ ಕೂಡಿ ಬಂದದ. ನಾಳೆ ದಿವಸ ಯಾವ ರೀತಿ ಮಂಡಲ ಹಾಕಬೇಕು ಸರಳವಾಗಿ ಹೇಳ್ಕೊಡ್ತೀನಂತ. ಸರಳ ಮಂಡಲ ಆದ ಜೊತೆಗೆ ಒಂದು ವಿಶೇಷ ಶ್ಲೋಕ ಅದ. ನಾಳೆ ದಿವಸ ದೀಪ ಹಚ್ಚಿ ನಮಸ್ಕಾರ, ನಮಸ್ಕಾರಕ್ಕೂ ಕೂಡ ಈ ನಾಮಗಳವ, ಆ ನಾಮಗಳನ್ನ ಹೇಳ್ತಾ ಹೇಳ್ತಾ ನಮಸ್ಕಾರವನ್ನು ಹಾಕಬೇಕು. ಬರೀ ಮಂಡಲವನ್ನು ತೋರಿಸ್ಕೊಡ್ತೀನಿ.
ಸ್ನೇಹಿತರೆ, ಪ್ರತಿ ವರ್ಷ ನಾನು ಸಿಂಧೂರವನ್ನು ದಾನವಾಗಿ ಕೊಡಲಿಕ್ಕೆ, ದುರ್ಗಾದೇವಿ ದೇವಸ್ಥಾನಕ್ಕೆ ದಾನವಾಗಿ ಕೊಡಲಿಕ್ಕೆ ಹೇಳ್ತಿದ್ದೆ. ಈಗ ಮತ್ತೆ ಆ ಯೋಗಗಳು ನಮಗೆ ಕೂಡಿ ಬರಲಿಕತ್ತದ. ನಾಳೆ ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ನಮಗೆ ಅಷ್ಟಮಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಅದರ ಜೊತೆಗೆ ಸೌಭಾಗ್ಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಇಂತಹ ಯೋಗಗಳು ನಮಗೆ ಬಹಳಷ್ಟು ವಿರಳ. ಈ ವರ್ಷ ಮತ್ತೆ ಆ ರೀತಿಯಾಗಿ ಕೂಡಿ ಬಂದದ. ಪ್ರತಿ ವರ್ಷದಂತೆ ನಾಳೆ ಸಾಯಂಕಾಲ ಸಮಯದಲ್ಲಿ ಈಗಾಗಲೇ ಒಂದು ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ ಅಂತ ಹೇಳಿದ್ದೆ. ಪೂಜಾ ವಿಧಾನ, ನಾಳೆಯ ಪೂಜಾ ವಿಧಾನ ಒಂದು ವಿಡಿಯೋದಲ್ಲಿ ಈ ಸಮಯ ಸಾಯಂಕಾಲ ಸಮಯ ಅಂಥೇಳಿ ಒಂದು ವಿಶೇಷವಾಗಿರುವಂಥ ದುರ್ಗಾ ಮಂಡಲ ರಂಗೋಲಿಯನ್ನು ಹೇಳ್ಕೊಡ್ತೀನಿ. ಆ ದುರ್ಗಾ ಮಂಡಲ ರಂಗೋಲಿಯಲ್ಲಿ ಸಾಯಂಕಾಲ ಸಮಯದಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟು ದುರ್ಗಾ ನಮಸ್ಕಾರವನ್ನು ಮಾಡಿರಿ. ಒಂದು ವಿಶೇಷವಾಗಿರುವಂಥ ಶ್ಲೋಕ ಅದ. ನೀವು ಮಾಡಿರುವಂಥ ಏನು ಪೂಜಾ ಏನು ಮಾಡ್ತಿರಲ್ಲ, ದುರ್ಗಾ ಮಂಡಲ ಹಾಕಿ ಅಲ್ಲಿ ದೀಪವನ್ನು ಹಚ್ಚಿಟ್ಟು ದುರ್ಗಾ ನಮಸ್ಕಾರವನ್ನು ಹಾಕಿ ಅಲ್ಲಿ ಸಿಂಧೂರವನ್ನಿಟ್ಟು ಒಂದು ವಿಶೇಷವಾದ ಶ್ಲೋಕ ಅದ. ಅದನ್ನು ಹನ್ನೊಂದು ಬಾರಿ ಶ್ಲೋಕವನ್ನು ಹೇಳ್ರಿ. ಮಾರನೆಯ ದಿನ ಮುಂಜಾನೆ ಅದನ್ನು, ಅಂದರೆ ದುರ್ಗಾ ಅಷ್ಟಮಿ ಮಾರನೇ ದಿವಸ, ಅಂದರೆ ನಾಳೆ ಅಷ್ಟಮಿ ತಿಥಿ ನಮಗೆ ಸೂರ್ಯೋದಯಕ್ಕಿಲ್ಲ, ಮಾರನೇ ದಿವಸ ಮಂಗಳವಾರ ದಿವಸ ಅದನ್ನು ಸಿಂಧೂರವನ್ನು ತೆಗೆದುಕೊಂಡು ಹೋಗಿ ದುರ್ಗಾ ದೇವಸ್ಥಾನಕ್ಕೆ ಕೊಡಬೇಕು. ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈಗ ಒಂದು ವಿಶೇಷ ಮಂಡಲ ಹೇಳ್ತೀನಿ. ನಾಳೆ ಸಾಯಂಕಾಲ ಸಮಯದಲ್ಲಿ ಉಪವಾಸ ಇರಬೇಕಂತೇನೂ ಇಲ್ಲ. ಸಾಯಂಕಾಲ ಸಮಯದಲ್ಲಿ ಒಂದು ದುರ್ಗಾ ಮಂಡಲ ರಂಗಲ್ಲಿಯನ್ನು ಹಾಕಿ ಮಧ್ಯದಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟು ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ತೀನಿ. ಜೊತೆಗೆ ಸಿಂಧೂರ ಶ್ಲೋಕವನ್ನು ಕೂಡ ಹೇಳ್ತೀನಿ. ಅದನ್ನು ಹನ್ನೊಂದು ಬಾರಿ ಸಿಂಧೂರ ಶ್ಲೋಕವನ್ನು ಹನ್ನೊಂದು ಬಾರಿ, ಇನ್ನೂ ಒಂದು ಶ್ಲೋಕ ಅದ ನಾಳೆ ಸಾಯಂಕಾಲ, ನಂತರ ಹನ್ನೊಂದು ನಮಸ್ಕಾರ. ಯಾಕಂದರೆ ನಾಡ್ದ ನಮಗೆ ಮಂಗಳವಾರ ದಿವಸ ಅಷ್ಟಮಿ ತಿಥಿ ಪ್ರಾಪ್ತಿ ಆದರೂ ಕೂಡ ಸಾಯಂಕಾಲ ಸಮಯದಲ್ಲಿ ಅಷ್ಟಮಿ ಇಲ್ಲ. ಅದಕ್ಕಾಗಿ ನಾಳೆನೇ ನಮ್ಗೆ ದುರ್ಗಾ ನಮಸ್ಕಾರ, ದುರ್ಗಾ ಪೂಜೆಯನ್ನು ನಾಳೆ ಸಾಯಂಕಾಲ ಸಮಯದಲ್ಲಿ ಮಾಡೋರು ನಾಳೆನೇ ಮಾಡಬೇಕಾಗ್ತದೆ. ನಾಳೆ ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ನಮಗೆ ಈ ಅಷ್ಟಮಿ ತಿಥಿ ಪ್ರಾಪ್ತಿಯಾಗ್ಲಿರ್ತದೆ ಸೌಭಾಗ್ಯ ಯೋಗದಲ್ಲಿ. ಅದಕ್ಕಾಗಿ ನಾಳೆ ದಿವಸ ಪ್ರತಿಯೊಬ್ಬರು ಇಷ್ಟಾರ್ಥ ಸಿದ್ಧಿಗಾಗಿ ಸಿಂಧೂರವನ್ನು ದಾನವಾಗಿ ಕೊಡ್ರಿ. ಪತಿ ಪತ್ನಿಯರ ಬಾಂಧವ್ಯ ಚಂದ ಇರ್ತದೆ, ಮನೆಯಲ್ಲಿ ಎಲ್ಲವೂ ಸುಖ ಸೌಖ್ಯಗಳು ದೊರಕ್ತದ. ಪ್ರತಿ ವರ್ಷ ಹೇಳ್ತಾ ಬಂದೇನಿ, ಬಹಳಷ್ಟು ಜನರು ನಂಗೆ ಕೇಳಿರಿ, ಅದನ್ನು ಯಾವಾಗ ಬೇಕಂದ ಕೊಡ್ಲಿಕ್ಕೆ ಬರೋದಿಲ್ಲ. ಇಂತಹ ಯೋಗಗಳು ಇಂಥ ಸಮಯದಲ್ಲಿ ಕೂಡಿ ಬಂದಾಗ ಮಾತ್ರ ಅದಕ್ಕೊಂದು ಮಹತ್ವ ಇರ್ತದೆ. ನಾಳೆ ದಿವಸ ಆ ಮಹತ್ವ ಮತ್ತೆ ಕೂಡಿ ಬಂದದ. ನಾಳೆ ದಿವಸ ಯಾವ ರೀತಿ ಮಂಡಲ ಹಾಕಬೇಕು ಸರಳವಾಗಿ ಹೇಳ್ಕೊಡ್ತೀನಂತ. ಸರಳ ಮಂಡಲ ಆದ ಜೊತೆಗೆ ಒಂದು ವಿಶೇಷ ಶ್ಲೋಕ ಅದ. ನಾಳೆ ದಿವಸ ದೀಪ ಹಚ್ಚಿ ನಮಸ್ಕಾರ, ನಮಸ್ಕಾರಕ್ಕೂ ಕೂಡ ಈ ನಾಮಗಳವ, ಆ ನಾಮಗಳನ್ನ ಹೇಳ್ತಾ ಹೇಳ್ತಾ ನಮಸ್ಕಾರವನ್ನು ಹಾಕಬೇಕು. ಬರೀ ಮಂಡಲವನ್ನು ತೋರಿಸ್ಕೊಡ್ತೀನಿ.
ಈ ರೀತಿಯಾಗಿ ಒಂದು ನಕ್ಷತ್ರ ಮಂಡಲವನ್ನು ಹಾಕ್ಕೊಳ್ಬೇಕು. ಸುತ್ತಲೂ ನಾವೀಗ ಎಂಟು ದಳ ಕಮಲವನ್ನು ಹಾಕ್ಕೊಳ್ಬೇಕಾಗ್ತದೆ. ನೋಡ್ರಿ, ಈ ರೀತಿಯಾಗಿ ನೀಟಾಗಿ ಬರಬೇಕು. ಯಾವುದೇ ಸೊಟ್ಟು ಸೊಟ್ಟು ಗೆರೆಯನ್ನು ಹಾಕಬಾರ್ದು, ಯಾಕಂದರೆ ಮಂಡಲಗಳಿರ್ತಾವಲ್ಲ ಅವು ಭಾಳನೇ ಶ್ರೇಷ್ಠ. ನೀವು ಎಷ್ಟು ನೀಟಾಗಿ ಹಾಕ್ತೀರೋ ಅಷ್ಟು ಬೇಗ ನಮಗೆ ಫಲವನ್ನು ಕೊಡ್ತಾವ. ಈಗ ಮಧ್ಯದಲ್ಲಿ ಒಂದು ಉಲ್ಟಾ ತ್ರಿಭುಜವನ್ನು ಹಾಕ್ತಾ ಇದ್ದೇನೆ. ಈ ರೀತಿ ಹಾಕಿದ ಮೇಲೆ ಮಧ್ಯದಲ್ಲಿ ಒಂದು ಬಿಂದುವನ್ನು ಇಡಬೇಕು. ಸುತ್ತಲೂ ಎಂಟು ದಳದಲ್ಲಿ ದುರ್ಗೆಯ ಹೆಸರನ್ನು ಬರಿಬೇಕು. ಅಂದರೆ ಆಕೆ ಒಂದೊಂದು ಹೆಸರು ಅದ, ಆ ಹೆಸರನ್ನು ಹೇಳ್ತೀನಿ. ಜಯಾಯ ನಮಃ, ಓಂ ಅಜಿತಾಯ ನಮಃ, ಓಂ ನಿತ್ಯಾಯ ನಮಃ, ಓಂ ದೋಗ್ರೆ ನಮಃ, ಓಂ ಮಂಗಳಾಯ ನಮಃ, ಓಂ ವಿಜಯಾಯ ನಮಃ, ಓಂ ಅಪರಾಜಿತಾಯ ನಮಃ, ಓಂ ಅಘೋರಾಯ ನಮಃ, ಓಂ ಸರ್ವಶಕ್ತಿ ನಮಃ, ಓಂ ದುರ್ಗಾಯ ನಮಃ ಅಂಥೇಳಿ ನಾವು ಈ ಎಂಟೂ ಹೆಸರುಗಳನ್ನ ಬರೀಲಿಕ್ಕಾಗೋದಿಲ್ಲ ಅಂಥೇಳಿ ಶ್ರೀಕಾರವನ್ನು ಅಷ್ಟೇ ಹಾಕ್ಬಿಡ್ತೀವಿ. ನಂತರ ಸುತ್ತಲೂ ಮಂಡಲವನ್ನು ಈ ರೀತಿ ಚೌಕಾಕಾರ ಮಂಡಲವನ್ನು ಹಾಕಿದರೆ ಈ ರೀತಿ ಕಾಣಿಸ್ಲಿಕ್ಕತ್ತದ. ಮುಂದೆ ಅಷ್ಟ ದಿಕ್ಕುಗಳ ಹೆಸರನ್ನು ಬರಿಬೇಕು, ಯಾಕಂದರೆ ಅಷ್ಟ ದಿಕ್ಕಿಗೂ ಒಂದೊಂದು ದೇವಿ ಅವತಾರ ಇರ್ತದಲ್ಲ, ಅದಕ್ಕಾಗಿ ಅಷ್ಟು ದಿಕ್ಕುಗಳ ಹೆಸರನ್ನು ಬರ್ದೇನಿ. ಅಷ್ಟ ದಿಕ್ಕಿಗೂ ದೇವಿಯ ಅಷ್ಟ ಅವತಾರ ಇರ್ತದಂತ. ಅದಕ್ಕಾಗಿ ಪೂರ್ವದಳೆ ಲಕ್ಷ್ಮೀ ನಮಃ, ಆಗ್ನೇಯದಳೆ ಮಹಾಲಕ್ಷ್ಮೀ ನಮಃ, ದಕ್ಷಿಣದಳೆ ತ್ರಿಶಕ್ತಿ ನಮಃ, ನೈಋತ್ಯದಳೆ ಸರ್ವಸಾಮ್ರಾಜ್ಯದಾಯ ನಮಃ, ಪಶ್ಚಿಮದಳೆ ಶ್ರೀ ವಿದ್ಯಾಯ ನಮಃ, ವಾಯುವ್ಯದಳೆ ಪರಂ ಜ್ಯೋತಿ ನಮಃ, ಉತ್ತರದಳೆ ಪರಂ ನಿಷ್ಕಲಾಯ ನಮಃ, ಈಶಾನ್ಯದಳೆ ಶಾಂಭವೇ ನಮಃ. ಈ ರೀತಿಯಾಗಿ ಅಷ್ಟು ದಿಕ್ಕಿನಲ್ಲಿ ಕೂಡ ಈ ದೇವಿಯ ಸ್ಮರಣೆಯನ್ನು ಮಾಡಿ ರಂಗೋಲಿಯನ್ನು ಹಾಕಿ ಆ ರಂಗೋಲಿಯ ಮಧ್ಯದಲ್ಲಿ ಒಂದು ದೀಪವನ್ನು ಹಚ್ಚಿಡಬೇಕು. ಆ ದೀಪಕ್ಕೆ ಹಚ್ಚಬೇಕಾದ್ರೆ ಜ್ಯೋತಿ ಸ್ವರೂಪಿಣಿ ಮಾತಾ ದೀಪಲಕ್ಷ್ಮೀ ಸುಮಂಗಲ ಸಾಮಾಂ ಪಾತು ಸದಾ ಕ್ಷೇಮ ಮಂಗಲ ಪ್ರದ ಮಾತೃಕಾ. ಮಾತೃ ಸ್ವರೂಪಳಾದಂಥ ದುರ್ಗೆ ನೀನನ್ನು ಹಚ್ಚಿರುವಂಥ ದೀಪದಲ್ಲಿ ಬಂದು ನನ್ನ ಮನೆಯನ್ನು ಬೆಳಗು ಅಂತ ಆಕೆಯನ್ನು ಆಹ್ವಾನ ಮಾಡಿಕೊಳ್ಬೇಕು. ದೀಪವನ್ನು ಹಚ್ಚಿ ದುರ್ಗೆಯನ್ನು ಆಹ್ವಾನ ಮಾಡ್ಕೊಂಡ್ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಏರಿಸಬೇಕು. ನಂತರ ದುರ್ಗಾ ಅಷ್ಟಕವನ್ನು ನಾನು ವಿಡಿಯೋ ಕೆಳಗೆ ಹಾಕಿರ್ತೀನಿ, ದುರ್ಗಾ ಅಷ್ಟಕವನ್ನು ಪಾರಾಯಣ ಮಾಡಿರಿ.
ಈ ರೀತಿಯಾಗಿ ದುರ್ಗೆಗೆ ಮಂಡಲವನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು ಒಂಬತ್ತು ನಮಸ್ಕಾರ. ನಿಮಗೆ ಪ್ರದಕ್ಷಿಣೆ ಹಾಕಲಿಕ್ಕಾದ್ರೆ ಹಾಕ್ಬೋದು, ಇಲ್ಲದೇ ಇದ್ದರೆ ನೀವು ಅದೇ ನೀವು ಹೇಗೆ ನಿಮ್ಮ ಸುತ್ತಲೂ ತಿರುಗಿ ಯಾವ ರೀತಿ ನಮಸ್ಕಾರವನ್ನು ಹಾಕ್ತೀರಿ ಅಂದರೆ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರ ಮಾಡ್ತೀರಿ, ಆ ರೀತಿಯಾಗಿ ಒಟ್ಟು ಒಂಬತ್ತು ನಮಸ್ಕಾರಗಳನ್ನು ದೀಪ ನಮಸ್ಕಾರ, ದುರ್ಗಾ ದೀಪ ನಮಸ್ಕಾರ ಅಂತ ವಿಶೇಷ ಒಂದು ಒಂಬತ್ತು ನಾಮಗಳವ, ಆ ನಾಮಗಳನ್ನು ಹೇಳ್ತೀನಿ. ಅದನ್ನು ಸಿಂಧೂರವನ್ನು ಮುಂದೆ ಇಟ್ಟು ಹನ್ನೊಂದು ಸಲ ಆ ಒಂದು ಶ್ಲೋಕವನ್ನು ಹೇಳಬೇಕು. ಹನ್ ದೀಪ ನಮಸ್ಕಾರ ಎಲ್ಲ ಆದಮೇಲೆ
ಆ ದೀಪ ಮಾರನೇ ದಿವಸವರೆಗೂ ಇರಬೇಕು. ದೀಪಕ್ಕೆ ನೀವು ಜಾಸ್ತಿ ಎಣ್ಣೆ ಅಥವಾ ತುಪ್ಪ ನೀವೇನು ಉಪಯೋಗಿಸ್ತೀರೋ ಅದನ್ನು ಹಾಕ್ಬೋದು. ಆ ದೀಪ ರಾತ್ರಿ ಕೂಡ ಶಾಂತ ಆಗಬಾರ್ದು, ಆ ರೀತಿಯಾಗಿ ನೋಡ್ಕೊಳ್ಬೇಕು. ಯಾಕಂದರೆ ಈ ಸಲ ಮ ನಾಲ್ಕು ಗಂಟೆಯಿಂದ ಮಾರನೇ ದಿವಸವರೆಗೂ ನಮಗೆ ಮಾರನೇ ದಿವಸ ದುರ್ಗಾ ಪೂಜೆ ಆಗುವವರೆಗೂ ಇರಬೇಕು. ಆ ಮಂಡಲದಲ್ಲಿ ಮುಂದೆ ದೀಪದ ಮುಂದೆ ಆ ಸಿಂಧೂರವನ್ನು ಇಟ್ಟು ಸೀಮಂತೆ ತೇ ಭಗವತಿ ಮಯಾ ಸಾದರಂ ನೃತ್ಸಮೇತತ್ ಸಿಂಧೂರಂ ಮೇ ಹೃದಯ ಕಮಲೆ ಹರ್ಷವರ್ಷಂ ತನೋತಿ ಹರ್ಷ ವರ್ಷಂ ತನೋತಿ ಬಾಲಾದಿತ್ಯದ್ಭುತಿರಿವ ಸದಾ ಲೋಹಿತ ಯಸ್ಯ ಕಾಂತಿ ರಂತದ್ವಾಂತಂ ಹರತಿ ಸಕಲಂ ಚೇತಸ ಚಿಂತೆಯೈವ ಅಂಥೇಳಿ ಇದನ್ನು ನೀವು ಹನ್ನೊಂದು ಬಾರಿ ಹೇಳಬೇಕು. ಹೇಳಿ ಅದನ್ನು ನೀವು ಇಟ್ಟು ಮಾರನೇ ದಿವಸ ನಿಮ್ಮ ದುರ್ಗಾ ಪೂಜೆ ಮುಗಿದ ಮೇಲೆ ಹೋಗಿ ದೇವಸ್ಥಾನಕ್ಕೆ ದುರ್ಗಾದೇವಿಗೆ ಕೊಡಬೇಕು. ಅವರು ಯಾವಾಗ ದುರ್ಗಾದೇವಿಯ ಒಂದು ನೆತ್ತಿಯ ಮೇಲೆ ಅದನ್ನು ಹಚ್ತಾರೋ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಅಕಸ್ಮಾತ್ ಅವ್ರು ಹಚ್ಚಿ ಉಳಿದಿದ್ದನ್ನು ನಿಮ್ಗೆ ವಾಪಸ್ ಕೊಟ್ಟರೆ ತೊಗೊಂಡು ಬರ್ರಿ. ಅಕಸ್ಮಾತ್ ಅವ್ರು ಅಲ್ಲೇ ಇಟ್ಕೊಂಡ್ರೆ ನಡೀತದೆ. ಇಲ್ಲಾಂದರೆ ನೀವು ಯಾವ್ದಾದ್ರು ಒಂದು ಮುತ್ತೈದೆಗೂ ಕೊಡುವ ದಾನವಾಗಿ ಕೂಡ ಕೊಡಬಹುದು. ಬಹಳಷ್ಟು ಒಳ್ಳೆಯದು. ನಾಳೆ ದಿವಸ ಸಿಂಧೂರ ದಾನ ಅತ್ಯಂತ ಶ್ರೇಷ್ಠ ದಾನ ಅಂತ ಹೇಳಿ ಅನ್ಸ್ಕೊಳ್ತದ. ಇನ್ನು ದುರ್ಗಾ ಅಷ್ಟಕ ಈ ವಿಡಿಯೋ ಕೆಳಗೆ ಹಾಕಿರ್ತೇನೆ, ನೋಡ್ಬೋದು. ಸರ್ವ ಕಷ್ಟಗಳನ್ನು ದೂರ ಮಾಡುವಂಥ ದುರ್ಗಾಷ್ಟಕ ಎರಡು ಸಾಲು ನಾ ಹೇಳ್ಕೊಡ್ತೀನಿ. ಕಾತ್ಯಾಯಿನಿ ಮಹಾಮಾಯಿ ಖಡ್ಗಬಾಣ ಧನುರ್ಧರೆ ಖಡ್ಗಧಾರಿಣಿ ಚಂಡಿ ದುರ್ಗಾದೇವಿ ನಮೋಸ್ತುತೇ. ವಸುದೇವ ಸುತೇ ಕಾಲಿ ವಾಸುದೇವ ಸಹೋದರಿ ವಸುಂಧರಾಶ್ರಯೇ ನಂದೇ ದುರ್ಗಾದೇವಿ ನಮೋಸ್ತುತೇ. ಯೋಗನಿದ್ರೆ ಮಹಾನಿದ್ರೆ ಯೋಗಮಾಯೇ ಮಹೇಶ್ವರಿ ಯೋಗಸಿದ್ಧಿಕರೇ ಶುದ್ಧಿ ದುರ್ಗಾದೇವಿ ನಮೋಸ್ತುತೇ. ಶಂಖಚಕ್ರಗದಾಪಾಣಿ ಶಾಂಗ್ರಜ್ಜಾಯುತಬಾಹವೇ ಪೀತಾಂಬರಧರೇ ಧನ್ಯೇ ದುರ್ಗಾದೇವಿ ನಮೋಸ್ತುತೆ. ಈ ಪೂರ್ಣ ಈ ವಿಡಿಯೋ ಕೆಳಗ ಶ್ಲೋಕವನ್ನು ಹಾಕಿರ್ತೀನಿ, ದುರ್ಗಾ ಅಷ್ಟಕ ಶ್ಲೋಕ. ಇನ್ನು ಒಂಬತ್ತು ನಾಮಗಳು, ಒಂಬತ್ತು ನಾಮಗಳನ್ನ ಹೇಳ್ತಾ ಆಕೆಗೆ ನಮಸ್ಕಾರಗಳನ್ನ ಹಾಕಬೇಕು. ಓಂ ಶ್ರೀ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮಃ. ಚಂಡಮುಂಡ ಪ್ರಮಥಾಯ ನಮಃ. ನಿಶುಂಭಮರ್ದಿನ್ನೇ ನಮಃ. ಮಹಿಷಾಸುರ ಸಂಹಾರಿಣ್ಯೇ ನಮಃ. ರಕ್ತಬೀಜ ಪ್ರಮಥನಾಯ ನಮಃ. ಧೂಮ್ರಲೋಚನ ಸಂಹಾರಿಣ್ಯೇ ನಮಃ. ಭವಾನ್ಯೇ ನಮಃ. ಭುವನೇಶ್ವರೇ ನಮಃ. ಓಂ ದುಂ ದುರ್ಗಾಯೈ ನಮಃ ಅಂಥೇಳಿ ಒಂಬತ್ತು ನಮಸ್ಕಾರಗಳನ್ನು ದುರ್ಗಾ ನಮಸ್ಕಾರ ಅಂತ, ದೀಪಲಕ್ಷ್ಮಿ ನಮಸ್ಕಾರ ಅಂತಲೇ ಪ್ರಸಿದ್ಧಿಯನ್ನು ಪಡೆದದ. ಈ ರೀತಿಯಾಗಿ ಒಂಬತ್ತು ನಮಸ್ಕಾರಗಳನ್ನು ಹಾಕಿ ನಾಳೆ ಸಾಯಂಕಾಲ ಮಾಡಬೇಕು. ನಾಡ್ದ ಆ ಸಿಂಧೂರವನ್ನು ಒಯ್ದು ಅದನ್ನು ದುರ್ಗಾದೇವಿ ದೇವಸ್ಥಾನಕ್ಕೆ ಮಂಗಳವಾರ ದಿವಸ ಕೊಡಬೇಕು.
ಈ ರೀತಿಯಾಗಿ ವಿಶೇಷವಾಗಿ ಸ್ತೋತ್ರ ನಮಸ್ಕಾರ ಎಲ್ಲವನ್ನ ಹೇಳ್ಕೊಟ್ಟಿನಿ. ನಾಳೆ ಸಾಯಂಕಾಲ ಸಮಯದಲ್ಲಿ ಇಷ್ಟೆಲ್ಲವನ್ನ ಮಾಡಿರಿ, ಎಲ್ಲ ದುರ್ಗ ನಿಮ್ಮ ಕಂಟಕ, ಮನೆಯಲ್ಲಿರುವಂಥ ಎಲ್ಲ ಕಂಟಕಗಳು ದೂರ ಆಗ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.